ಒಬ್ಳು ಮಹಾತಾಯಿ ತನ್ನ ಮಕ್ಕಳಿಬ್ಬರಿಗೆ ತಿನ್ನಕ್ಕೆ ರಸಗುಲ್ಲ ಕೊಡ್ತಾಳೆ. ಆದರೆ ಆ ರಸಗುಲ್ಲ ತಿಂದ ಮಕ್ಕಳು ನರಳಿ ನರಳಿ ಪ್ರಾಣ ಬಿಟ್ಟಿದ್ವು. 9 ತಿಂಗಳು ಹೊತ್ತು ಹೆತ್ತು ಸಾಕಿ ಸಲಹಿದ ಮಕ್ಕಳನ್ನ ನಿರ್ದಾಕ್ಷಿಣ್ಯವಾಗಿ ಸಾಯಿಸಿ ಮಸಣಕ್ಕೆ ಸಾಗಿಸಿದ ಖತರ್ನಾಕ್ ಕಿರಾತಕಿ. ಯಾರವಳು? ತಾನೇ ಹೆತ್ತ ಮಕ್ಕಳಿಗೆ ವಿಷ ಹಾಕಿ ಸಾಯಿಸಿದ್ಯಾಕೆ? ಮದುವೆಯಾಗಿ ಮಗು ಆದಮೇಲೆ ಓಡ್ ಹೋಗಿದ್ದವಳನ್ನ ಕರ್ಕೊಂಡು ಬಂದು ಇನ್ಮೇಲೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡಿರುವಂಥ ಸೆಕೆಂಡ್ ಚಾನ್ಸ್ ಕೊಟ್ಟಿದ್ರು. ನೋಡಮ್ಮ, ಹಿಂಗೆಲ್ಲ ಮಾಡಬಾರ್ದು ಅಂತ ಬುದ್ಧಿವಾದ ಹೇಳಿ ಮತ್ತೆ ಮನೆ ಸೇರಿಸ್ಕೊಂಡಿದ್ರು. ಆದರೆ ಮನೆಗೆ ಬಂದ ಕೆಲವು ವರ್ಷಗಳ ನಂತರ ಆ ಮನೆಯಲ್ಲಿ 2 ಕೊಲೆ ಆಗ್ಬಿಡುತ್ತವೆ. ಈ ಕಿರಾತಕಿ ತನ್ನ ಮಕ್ಕಳನ್ನೇ ಸಾವಿನ ಮನೆಗೆ ತಳ್ಳಿದ್ದಾಳೆ. ಹಾಗಾದರೆ ಅಂಥದ್ದೇನಾಯಿತು? ಎಲ್ಲಿ ನಡೆದಿರೋದು ಈ ಪ್ರಕರಣ? ಈಕೆ ಹೇಗೆ ಸಿಕ್ಕಾಕೊಂಡ್ಲು? ಈ ಎಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಾನು ಸಮೀನಾ. ನಮ್ಮಿವತ್ತಿನ ವಿಡಿಯೋ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ಮುಜಾಫರ್ ನಗರ್ನ ರುಟ್ಕಲಿ ಊರಿಂದ. ಇಲ್ಲಿನ ಒಂದು ಮನೆಯಲ್ಲಿ ಮೊಹಮ್ಮದ್ ವಸೀಂ ಮತ್ತು ಮುಸ್ಕಾನ್ ಇಬ್ಬರು ಗಂಡ ಹೆಂಡತಿ ಸಂಸಾರ ಮಾಡ್ಕೊಂಡಿದ್ರು. ವಸೀಂ ವೆಲ್ಡಿಂಗ್ ಕೆಲಸ ಮಾಡ್ತಾ ಇದ್ದ. ಇವರಿಗೆ ಮುದ್ದಾದ ಇಬ್ಬರು ಮಕ್ಕಳಿದ್ರು. 5 ವರ್ಷದ ಮಗ ಅರ್ಹಾನ್ ಮತ್ತು 1 ವರ್ಷದ ಮಗಳು ಇನಾಯ. ಇಬ್ಬರು ತುಂಬಾ ಕ್ಯೂಟ್ ಆಗಿದ್ರು. ಈ ವಸೀಂಗೆ ತನ್ನಿಬ್ರು ಮಕ್ಕಳೇ ಪ್ರಪಂಚ ಆಗಿದ್ವು. ಅಪ್ಪ ಎಲ್ಲೇ ಕೆಲಸಕ್ಕೆ ಹೋದ್ರೂ ಒಂದಿನಾನೂ ಮಿಸ್ ಮಾಡದೆ ಮಕ್ಕಳಿಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದ. ಆವತ್ತು 19 ಜೂನ್ 2025 ಮಧ್ಯಾಹ್ನ 2:30 ಸಮಯ. ಮೊಹಮ್ಮದ್ ವಸೀಂ ಕೆಲಸಕ್ಕೆ ಅಂತ ಚಂಡೀಗಢಗೆ ಹೋಗಿದ್ದ. ಅಲ್ಲಿಂದಾನೇ ಮುಸ್ಕಾನ್ಗೆ ಫೋನ್ ಮಾಡ್ತಾನೆ. ಏನ್ ಮಾಡ್ತಾ ಇದ್ಯಾ, ಊಟ ಮಾಡಿದ್ಯಾ, ಮಕ್ಕಳು ಏನ್ ಮಾಡ್ತಿದ್ದಾರೆ ಅಂತ ಕೇಳ್ತಾನೆ. ಆಗ ಹೆಂಡತಿ ಮುಸ್ಕಾನ್, ನಾನು ಊಟ ಮಾಡಿದೆ, ಮಕ್ಕಳಿಗೆ ಮಧ್ಯಾಹ್ನ ಟೀ ಮತ್ತು ಬಿಸ್ಕೆಟ್ ತಿನ್ನಿಸಿ ಮಲಗಿಸಿದ್ದೀನಿ ಅಂತಾಳೆ. ಅದಕ್ಕೆ ವಸೀಂ, ಮಕ್ಕಳನ್ನ ಎಪ್ಸು, ಸ್ವಲ್ಪ ನೋಡ್ತೀನಿ, ಮಾತಾಡ್ತೀನಿ, ನಾನೀಗ ಸ್ವಲ್ಪ ಫ್ರೀ ಇದ್ದೀನಿ, ಆಮೇಲೆ ಮತ್ತೆ ಬ್ಯುಸಿ ಆಗಿಬಿಡ್ತೀನಿ, ತುಂಬ ಕೆಲಸ ಇದೆ ಅಂತಾನೆ. ಆಯಿತು ಇರಿ ಒಂದು ನಿಮಿಷ ಅಂತ ಹೇಳಿ ಮುಸ್ಕಾನ್ ರೂಮ್ಗೆ ಹೋಗ್ತಾಳೆ. ಮಕ್ಕಳು ಬೆಡ್ ಮೇಲೆ ಹಾಯಾಗಿ ಮಲಗಿದ್ರು. ಹೋಗಿ ಫಸ್ಟ್ ಮಗ ಅರ್ಹಾನ್ನನ್ನು ಎಬ್ಬಿಸ್ತಾಳೆ. ಆದರೆ ಅರ್ಹಾನ್ ಸ್ವಲ್ಪನೂ ಅಲ್ಲಾಡಲ್ಲ. ಅರೇ ಇಸ್ಕಿ, ಏನಾಯಿತು ಇವನಿಗೆ ಅಂದ್ಕೊಂಡು ಮಗಳು ಇನಾಯಳನ್ನು ಎಬ್ಬಿಸ್ತಾಳೆ. ಆದರೆ ಅವಳೂ ಕೂಡ ರೆಸ್ಪಾನ್ಸ್ ಮಾಡಲ್ಲ. ಇಬ್ಬರು ಮಕ್ಕಳು ಅಮ್ಮನ ಮಾತಿಗೆ ರಿಯಾಕ್ಟೇ ಮಾಡಲ್ಲ. ಇದನ್ನೆಲ್ಲ ಅಪ್ಪ ವಸೀಂ ವಿಡಿಯೋ ಕಾಲಲ್ಲಿ ನೋಡ್ತಾ ಇರ್ತಾನೆ. ರೀ, ಯಾಕೋ ಗೊತ್ತಿಲ್ಲ, ಮಕ್ಕಳು ಏನೂ ರಿಯಾಕ್ಟ್ ಮಾಡ್ತಾ ಇಲ್ಲ, ನೀವು ಫೋನ್ ಕಟ್ ಮಾಡಿ, ಮಕ್ಕಳು ಗಾಢ ನಿದ್ರೆಯಲ್ಲಿದ್ದಾರೆ ಅನ್ಸುತ್ತೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂಥೇಳಿ ಕಾಲ್ ಕಟ್ ಮಾಡ್ತಾಳೆ. ಇವಳ ಮಾತು ಕೇಳಿದ ಗಂಡ ಸರಿ ಆಯಿತು ಅಂತ ಹೇಳಿ ವೆಲ್ಡಿಂಗ್ ಕೆಲಸಕ್ಕೆ ಹೋಗ್ಬಿಡ್ತಾನೆ. ಇತ್ತ ಮುಸ್ಕಾನ್ ಮತ್ತೆ ಮಕ್ಕಳನ್ನ ಎಪ್ಸೋಕೆ ಟ್ರೈ ಮಾಡ್ತಾಳೆ. ಆದರೆ ಮಕ್ಕಳು ಎದ್ದೇಳೋದೇ ಇಲ್ಲ.
ಏನಾಯ್ತಪ್ಪ ಮಕ್ಕಳಿಗೆ ಅಂದ್ಕೊಂಡು ಮುಸ್ಕಾನ್ ಇಬ್ಬರು ಮಕ್ಕಳನ್ನ ಎತ್ಕೊಂಡು ಹತ್ತಿರದ ಡಾಕ್ಟರ್ ಹತ್ರ ಹೋಗ್ತಾಳೆ. ಅಕ್ಕಪಕ್ಕದವರು ಅವಳನ್ನ ತಡೆದು ನಿಲ್ಲಿಸಿ, ಏನಾಯ್ತು, ಯಾಕೆ ಹಿಂಗೆ ಮಕ್ಕಳನ್ನ ಎತ್ಕೊಂಡು ಓಡ್ತಾ ಇದ್ದೀಯಾ ಅಂತಾರೆ. ಅದಕ್ಕೆ ಅವಳು ಯಾಕೋ ಮಕ್ಕಳು ಎದ್ದೇಳ್ತಾನೆ ಇಲ್ಲ, ಕಣ್ಣೂ ಬಿಡ್ತಿಲ್ಲ ಅಂತ ಹೇಳಿ ಹತ್ಕೊಂಡು ಮತ್ತೆ ಓಡ್ತಾಳೆ. ಡಾಕ್ಟರ್ ಹತ್ರ ಕರ್ಕೊಂಡು ಬರ್ತಾಳೆ. ಬಂದವಳೆ ಡಾಕ್ಟರ್ನ ನೋಡಿ ಜೋರ್ ಜೋರಾಗಿ ಅಳ್ತಾಳೆ. ಡಾಕ್ಟರ್ ಅವಳಿಗೆ ಸಮಾಧಾನ ಮಾಡಿ ಏನಾಯ್ತಮ್ಮ ಅಂತ ಕೇಳ್ತಾರೆ. ಆಗ ಅವಳು 12 ಗಂಟೆಗೆ ಟೀ ಬಿಸ್ಕೆಟ್ ತಿನ್ಕೊಂಡು ಮಲಗಿರೋದು, ಈಗ ಏಳ್ಸಿದ್ರೆ ಹೇಳ್ತಾನೆ ಇಲ್ಲ ಮಕ್ಕಳು ಅಂತ ಹೇಳ್ತಾಳೆ. ಮಕ್ಕಳನ್ನ ಬೆಡ್ ಮೇಲೆ ಮಲಗಿಸಿ ಡಾಕ್ಟರ್ ಪಲ್ಸ್ ಚೆಕ್ ಮಾಡ್ತಾರೆ. ಡಾಕ್ಟರ್ಗೆ ಶಾಕ್, ಯಾಕಂದರೆ ಮಕ್ಕಳು ಸತ್ತು ಹೋಗಿದ್ರು. ಅಂದರೆ ಇಬ್ಬರೂ ಮಕ್ಕಳು ಮಲಗಿದ್ದಲ್ಲೇ ಉಸಿರು ಚೆಲ್ಲಿದ್ವು. ಸಾರಿ, ನಿಮ್ಮ ಮಕ್ಕಳು ಸತ್ತೋಗಿದ್ದಾವೆ ಅಂತ ಮುಸ್ಕಾನ್ಗೆ ಹೇಳ್ತಾರೆ. ಆಕಾಶವೇ ತಲೆ ಮೇಲೆ ಬಿದ್ದಂಗಾಗಿ ಮುಸ್ಕಾನ್ ಕೆಳಗೆ ಕುಸಿದು ಬೀಳ್ತಾಳೆ. ಡಾಕ್ಟರ್ ತಕ್ಷಣ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಮತ್ತೊಂದು ಕಡೆ ಗಂಡ ವಸೀಂ ಪದೇ ಪದೇ ಹೆಂಡತಿಗೆ ಫೋನ್ ಮಾಡ್ತಾ ಇರ್ತಾನೆ. ಅಳ್ಕೊಂಡೆ ಮುಸ್ಕಾನ್ ಕಾಲ್ ರಿಸೀವ್ ಮಾಡ್ತಾಳೆ. ವಸೀಂ ಗಾಬರಿಯಿಂದ ಏನಾಯ್ತು ಏನಾಯ್ತು ಮುಸ್ಕಾನ್, ಮಕ್ಕಳು ಎದ್ರಾ, ಯಾಕೆ ಅಳ್ತಾ ಇದ್ದೀಯಾ ಅಂತ ಕೇಳ್ತಾನೆ. ಜೋರಾಗಿ ಅಳ್ತಾ, ರೀ ನೀವು ಬೇಗ ಬನ್ನಿ, ನಮ್ಮಿಬ್ರು ಮಕ್ಕಳು ಸತ್ತೋದ್ವು ಅಂತಾಳೆ. ಒಂದು ಕ್ಷಣ ವಸೀಂಗೆ ಕಾಲ ಕೆಳಗಿಂದ ಭೂಮಿ ಜಾರು ಹೋಗ್ಬಿಡುತ್ತೆ. ವೆಲ್ಡಿಂಗ್ ಕೆಲಸ ಅರ್ಧಕ್ಕೆ ಬಿಟ್ಟು ಓನರ್ಗೆ ಹೇಳಿ ಚಂಡೀಗಢನಿಂದ ಮುಜಫರ್ನಗರ್ಗೆ ಹೊರಡ್ತಾನೆ. ಅಷ್ಟರಲ್ಲಿ ವಿಷಯ ಊರಲ್ಲೆಲ್ಲ ಹರಡ್ಬಿಡುತ್ತೆ. ಮುಸ್ಕಾನ್ ತನ್ನಿಬ್ಬರು ಮಕ್ಕಳ ಶವಗಳನ್ನ ಮನೆಗೆ ತರ್ತಾಳೆ. ಊರವರೆಲ್ಲ ಸುದ್ದಿ ಕೇಳಿ ಶಾಕ್ ಆಗಿದ್ರು. ಅವಳ ಸಂಬಂಧಿಕರಿಗೆ ವಿಷಯ ಮುಟ್ಟಿಸ್ತಾರೆ. ಒಂದೇ ದಿನ ಇಬ್ಬರೂ ಮಕ್ಕಳು ಸತ್ತೋದ್ರಲ್ಲ ಅಂತ ಎಲ್ಲರ ಕಣ್ಣಲ್ಲೂ ನೀರು ಜಿನುಗಿತ್ತು. ಹಾಸ್ಪಿಟಲ್ನಿಂದ ಮಕ್ಕಳ ದೇಹ ಮನೆಗೆ ತರ್ತಾರೆ. ಅಷ್ಟರಲ್ಲಿ ಪೊಲೀಸರು ಮನೆಗೆ ಬರ್ತಾರೆ. ಮುಸ್ಕಾನನ್ನ ಕೂರಿಸಿ ಏನಾಯ್ತು, ಯಾವಾಗ ಆಗಿದ್ದು ಈ ಘಟನೆ, ಮಕ್ಕಳು ಏನು ತಿಂದಿದ್ರು, ಎಷ್ಟು ಗಂಟೆಗೆ ತಿಂದ್ರು ಎಲ್ಲ ಕೇಳ್ತಾರೆ. ಅವಳು ಹತ್ಕೊಂಡೆ ಎಲ್ಲ ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ತಾಳೆ. ಅಷ್ಟೊತ್ತಿಗೆ ವಸೀಂ ಅಣ್ಣಂದಿರಾದ ಅಕ್ರಮ್ ಮತ್ತು ಅಜ್ಜತ್ ಮನೆಗೆ ಬರ್ತಾರೆ. ಬಂದವರೇ ಪೊಲೀಸರಿಗೆ, ಸರ್ ನೀವು ಟೆನ್ಷನ್ ತಗೋಬೇಡಿ, ನೀವು ಹೊರಡಿ, ನಾವು ನೋಡ್ಕೋತೀವಿ ಬಿಡಿ ಅಂತಾರೆ. ಅದಕ್ಕೆ ಪೊಲೀಸರು, ಇದು ಅನ್ಯಾಚುರಲ್ ಡೆತ್, ಸೊ ನಾವು ಇನ್ವೆಸ್ಟಿಗೇಟ್ ಮಾಡಲೇಬೇಕು, ಇಬ್ಬರು ಮಕ್ಕಳ ಪೋಸ್ಟ್ ಮಾರ್ಟಮ್ ಆಗಬೇಕು, ಅದಕ್ಕೆ ಬಾಡಿನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಬೇಕು ಅಂತಾರೆ. ಯಾವಾಗ ಪೋಸ್ಟ್ ಮಾರ್ಟಮ್ ಅನ್ನೋದು ಕಿವಿಗೆ ಬೀಳುತ್ತೋ ಮನೆಯವರೆಲ್ಲ ಹೆದರು ಬಿಡ್ತಾರೆ. ಅಯ್ಯೋ, ಇಷ್ಟು ಚಿಕ್ಕ ಮಕ್ಕಳಿಗೆ ಹೆಂಗೆ ಪೋಸ್ಟ್ ಮಾರ್ಟಮ್ ಮಾಡಿಸೋದು, ಈ ಎಳೆ ಕಂದಮ್ಮಗಳ ದೇಹ ಕುಯ್ತಾರೆ ಅಂಥೇಳಿ, ಬೇಡ ಸರ್ ಹಿಂಗೆ ಮಾಡಬೇಡಿ, ನಮ್ಮಲ್ಲಿ ಹಿಂಗೆಲ್ಲ ದೇಹ ಕುಯ್ಬಾರ್ದು ಅಂತ ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಪೊಲೀಸರು ಹಾಗೆಲ್ಲ ಆಗಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ಅದಕ್ಕೆ ವಸೀಮಣ್ಣ ಅಕ್ರಮ್, ಸರ್ ಒಂದು ಕೆಲಸ ಮಾಡಿ, ಮಕ್ಕಳ ಅಪ್ಪ ಇನ್ನೇನು ಬರ್ತಾ ಇದ್ದಾನೆ, ಅವನು ಬರೋವರೆಗೆ ನಾವು ಮಕ್ಕಳನ್ನು ಕೊಡೋಕ್ಕಾಗಲ್ಲ, ಅವನು ಬಂದಮೇಲೆ ಅವನ ಜೊತೆ ಮಾತಾಡಿಕೊಂಡು ತಗೊಂಡು ಹೋಗಿ ಅಂತಾರೆ. ಆಯಿತು ಅಂಥೇಳಿ ಪೊಲೀಸರು ವಸೀಂ ಬರೋವರೆಗೂ ಕಾಯ್ತಾರೆ. ಸ್ವಲ್ಪ ಹೊತ್ತಲ್ಲಿ ವಸೀಂ ಮನೆಗೆ ಬರ್ತಾನೆ. ಅವನನ್ನು ನೋಡಿದ ಕೂಡಲೇ ಮುಸ್ಕಾನ್ ತಪ್ಕೊಂಡು ಜೋರ್ ಜೋರಾಗಿ ಅಳ್ತಾಳೆ. ಮಕ್ಕಳ ಮುಖ ನೋಡಿ ವಸೀಂ ಕೂಡ ದಿಕ್ಕೇ ತೋಚದವನಂತೆ ನಿಂತುಬಿಡ್ತಾನೆ. ಪೊಲೀಸರು ಅವನ ಜೊತೆ ಮಾತಾಡಿ ಮೃತದೇಹಗಳನ್ನು ಪೋಸ್ಟ್ ಮಾರ್ಟಮ್ಗೆ ತಗೊಂಡು ಹೋಗ್ತಾರೆ. ಪೋಸ್ಟ್ ಮಾರ್ಟಮ್ ಆದಮೇಲೆ ಮುಸ್ಲಿಂ ವಿಧಿವಿಧಾನದಂತೆ ಮಕ್ಕಳ ದೇಹವನ್ನು ದಫನ್ ಮಾಡ್ತಾರೆ.
PM report ಬರುತ್ತೆ. ಆ ರಿಪೋರ್ಟಲ್ಲಿ ಮಕ್ಕಳ ಸಾವಿನ ಬಗ್ಗೆ ಕ್ಲಾರಿಟಿ ಗೊತ್ತಾಗಲ್ಲ. ಸೊ ಆಗ ಪೊಲೀಸರು ವಿಸ್ರಾ ರಿಪೋರ್ಟ್ ಪಡೆಯೋಕೆ ಮುಂದಾಗ್ತಾರೆ. ಮತ್ತೊಂದು ಕಡೆ ಪೊಲೀಸರು ಮುಸ್ಕಾನ್ನ ಕೂರಿಸ್ಕೊಂಡು ಕೆಲ ಪ್ರಶ್ನೆ ಕೇಳ್ತಾರೆ. ಆ ದಿನ ಏನೇನಾಯಿತು, ಅವತ್ತು ಮಕ್ಕಳಿಗೆ ಏನು ಕೊಟ್ರಿ, ದಿನಾ ಮಕ್ಕಳು ಏನು ತಿಂತಾ ಇದ್ರು, ಹೀಗೆ ಕೆಲವೊಂದು ಜನರಲ್ ಪ್ರಶ್ನೆ ಕೇಳ್ತಾರೆ. Muskan same to same biscuit cassette repeat ಮಾಡ್ತಾಳೆ. ಮುಸ್ಕಾನ್ ಎಲ್ರಿಗೂ ಒಂದೇ ಥರ ಉತ್ತರ ಕೊಡ್ತಾ ಇದ್ಲು. ಅವಳು ಮಾತಾಡೋದ್ರಲ್ಲಿ ಒಂಚೂರು ಚೇಂಜಸ್ ಇರಲಿಲ್ಲ, ಸೇಮ್ ಸೆಂಟೆನ್ಸ್ ರಿಪೀಟ್ ಮಾಡ್ತಾ ಇದ್ಲು. ಪೊಲೀಸರು ನಿಮ್ಮ ಫೋನ್ ತಗೊಂಡು ಬನ್ನಿ, ಚೆಕ್ ಮಾಡಬೇಕು ಅಂತಾರೆ. ಅದಕ್ಕೆ ಮುಸ್ಕಾನ್, ನನ್ನ ಫೋನ್ ಎಲ್ಲೋ ಕಳೆದೋಗಿದೆ, ಸಿಗ್ತಾ ಇಲ್ಲ. ಮಕ್ಕಳು ಸತ್ತಾಗ ತುಂಬ ಜನ ಬಂದಿದ್ರಲ್ವಾ, ಯಾರೋ ಕತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಂತಾಳೆ. ಪೊಲೀಸರಿಗೆ ಯಾಕೋ ಇವಳ ಮೇಲೆ ಸ್ಮಾಲ್ ಡೌಟ್ ಬರುತ್ತೆ. ಇವಳ ಮಾತು ಕೇಳಿ ಅಲ್ಲಿದ್ದ ಜನರಿಗೂ ನಂಬೋಕ್ಕಾಗಲ್ಲ. ಯಾಕಂದ್ರೆ ಬೆಳಕಿಂದ ಇವಳು ಫೋನ್ನಲ್ಲಿ ಮಾತಾಡ್ತಾ ಇದ್ಲು. ಈಗ ನೋಡಿದ್ರೆ ಪೊಲೀಸರಿಗೆ ನನ್ನ ಫೋನ್ ಕಳ್ದೋಗಿದೆ ಅಂತಿದ್ದಾಳಲ್ಲ, ಯಾಕೆ ಸುಳ್ಳು ಹೇಳ್ತಿದ್ದಾಳೆ ಅನ್ಕೋತಾರೆ. ಯಾವುದಕ್ಕೂ ಇರಲಿ ಅಂತ ಮುಸ್ಕಾನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಬೆಂಚ್ ಮೇಲೆ ಕೂರಿಸಿ ತಮ್ಮ ಸ್ಟೈಲ್ನಲ್ಲಿ ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಅಷ್ಟೊತ್ತಿಗೆ ಅವಳ ಫೋನ್ನ CDR ಕೂಡ ತೆಗೆಸ್ತಾರೆ. ಅದನ್ನ ನೋಡಿ ಪೊಲೀಸರಿಗೆ ಇವಳ ಮೇಲಿನ ಡೌಟ್ ಇನ್ನೂ ಜಾಸ್ತಿ ಆಗಿತ್ತು. ಯಾಕಂದ್ರೆ ಇವಳ ಫೋನ್ನಿಂದ ಒಂದು ನಂಬರ್ಗೆ ಕಂಟಿನ್ಯೂಸ್ ಆಗಿ ಕಾಲ್ ಹೋಗಿತ್ತು. ಅದೆಲ್ಲವನ್ನ ಮುಂದಿಟ್ಟು ಪೊಲೀಸರು ವಿಚಾರಣೆ ಆರಂಭಿಸ್ತಾರೆ. ಅಲ್ಲಿಂದ ಒಂದು ಅಫೇರ್ ಕಹಾನಿ ಸ್ಟಾರ್ಟ್ ಆಗುತ್ತೆ. ಇವಳ ಫೋನ್ನಿಂದ ಅತಿ ಹೆಚ್ಚು ಕಾಲ್ ಹೋಗಿರೋದು ಜುನೈದ್ ಎಂಬಾತನಿಗೆ. ಈ ಜುನೈದ್ ಜೊತೆ ಮುಸ್ಕಾನ್ ಪ್ರತಿದಿನ ಗಂಟೆಗಟ್ಟಲೆ ಮಾತಾಡ್ತಾ ಇದ್ಲು. ಒಳ್ಳೆ ಮಾತಿಂದ ಕೇಳ್ತಾ ಇದ್ದೀವಿ, ಈ ಜುನೈದ್ ಯಾರು ಅಂತ ಬೇಗ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ಬಾಯ್ ಬಿಡ್ಸೋಕೆ ನಮ್ಮ ಹತ್ರ ಬೇರೆ ದಾರಿ ಇದೆ ಅಂತ ಒಂದು ಆವಾಜ್ ಹಾಕ್ತಾರೆ. ನಿನ್ಗೂ ಅವನಿಗೂ ಏನ್ ಸಂಬಂಧ, ಬೇಗ ಹೇಳು ಅಂತಾರೆ. ಆಗ ಮುಸ್ಕಾನ್ ತನ್ನ ಅಫೇರ್ ಸ್ಟೋರಿ ಹೇಳ್ತಾಳೆ. ಅವನು ನನ್ನ ಸೋದರತ್ತೆ ಮಗ. ಮದುವೆಗಿಂತ ಮುಂಚೆಯಿಂದಾನೂ ನಾವು ಮಾತಾಡ್ತಾ ಇದ್ವಿ. ನಾವಿಬ್ರು ಒಳ್ಳೆ ಫ್ರೆಂಡ್ಸ್. ನನಗೆ ಅವನಂದ್ರೆ ತುಂಬ ಇಷ್ಟ. ನಾವಿಬ್ರು ಮದುವೆ ಮಾಡ್ಕೋಬೇಕು ಅಂದ್ಕೊಂಡಿದ್ವಿ. ಆದರೆ ನಮ್ಮ ಮನೆಯಲ್ಲಿ ಒಪ್ಪಲಿಲ್ಲ. 6 ವರ್ಷದ ಹಿಂದೆ ಮೊಹಮ್ಮದ್ ವಸೀಂ ಜೊತೆ ಮದುವೆ ಮಾಡಿಬಿಟ್ರು. ಮದುವೆ ಆದಮೇಲೆ 2 ವರ್ಷ ವಸೀಂ ಜೊತೆ ಇದ್ದೆ. ನಮಗೆ ಒಬ್ಬ ಮಗ ಕೂಡ ಹುಟ್ಟಿದ. ಬಟ್ ಆಮೇಲೆ ಯಾಕೋ ನನಗೆ ವಸೀಂ ಜೊತೆ ಇರೋಕ್ಕಾಗಲಿಲ್ಲ. ಸೊ ನಾನು ಜುನೈದ್ ಜೊತೆ ಓಡ್ ಹೋದೆ. ಆದರೆ ನಮ್ಮ ಮಗನಿಗೋಸ್ಕರ ವಸೀಂ ಮತ್ತು ನಮ್ಮ ಮನೆಯವರು ಮತ್ತೆ ನನ್ನನ್ನು ಹಿಡ್ಕೊಂಡು ಬಂದರು. ನನಗೆ ಹೊಡೆದು ಬೈದು ಮತ್ತೆ ನನ್ನ ವಸೀಂ ಜೊತೆ ಸಂಸಾರ ಮಾಡೋಕ್ಕೆ ಬಿಟ್ಟರು. ಅಪ್ಪ ಅಮ್ಮ ನನಗೆ ಫೋರ್ಸ್ ಮಾಡಿ ಮದುವೆ ಮಾಡಿದ್ದು. ವಸೀಂ ನನಗೆ ಇಷ್ಟ ಇರಲಿಲ್ಲ ಅಂತ ಹೇಳ್ತಾಳೆ. ನನ್ನ ಗಂಡ ವಸೀಂ ಫೈನಾನ್ಷಿಯಲಿ ಅಷ್ಟೇನು ಸ್ಟ್ರಾಂಗ್ ಇರಲಿಲ್ಲ. ಅದಕ್ಕೆ ಅವನು ಕೆಲಸಕ್ಕೋಸ್ಕರ ಡೆಲ್ಲಿ, ಚಂಡೀಗಢ ಹೀಗೆ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದ. ಕೆಲಸ ಮಾಡಿ ಮಕ್ಕಳನ್ನು ನನ್ನನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆದರೆ ನನಗೆ ಅವನ ಮೇಲೆ ಪ್ರೀತಿ ಇರಲಿಲ್ಲ. ವಸೀಂ ಹೊರಗಡೆ ಹೋದಾಗ ಮನೆಯಲ್ಲಿ ನಾನು ಒಬ್ಬಳೇ ಇರ್ತಾ ಇದ್ದೆ. ಆಗ ಜುನೈದ್ ನಮ್ಮ ಮನೆಗೆ ಬರ್ತಿದ್ದ. ನಾವಿಬ್ಬರು ಒಬ್ಬರನ್ನೊಬ್ಬರು ತುಂಬ ಹಚ್ಕೊಂಡಿದ್ವಿ. ಈ ವೇಳೆ ಜುನೈದ್ಗೆ ಅವ್ರ ಮನೆಯವರು ಹುಡುಗಿ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಈ ವಿಷಯ ನನ್ಗೆ ಹೇಳ್ದ. ಅದಕ್ಕೆ ನಾನು ನೀನು ನಿಕಾ ಮಾಡ್ಕೊಳ್ಳೋಣ ಅಂದೆ. ಅದಕ್ಕೆ ಅವನು ಆಯಿತು ಅಂದಿದ್ದ. ಆದರೆ ನನಗೆ ಒಂದು ಕಂಡೀಷನ್ ಹಾಕಿದ್ದ. ಅದೇನಂದರೆ, ನಿನ್ನಿಬ್ಬರು ಮಕ್ಕಳನ್ನು ಸಾಕೋಕೆ ನನಗಾಗಲ್ಲ, ನಾನು ಅವರ ಜವಾಬ್ದಾರಿ ತಗೊಳ್ಳಲ್ಲ, ನಮ್ಮಿಬ್ಬರ ಮದುವೆ ಆದಮೇಲೆ ನನಗೂ ಮಕ್ಕಳಾಗ್ತವೆ, ಇಷ್ಟೊಂದು ಮಕ್ಕಳನ್ನು ನಾನು ಹೇಗೆ ಸಾಕ್ಲಿ, ಲಕ್ಷಾಂತರ ರೂಪಾಯಿ ಎಲ್ಲಿಂದ ತರಲಿ ಅಂದಿದ್ದ. ಆ ಮಕ್ಕಳನ್ನು ಬಿಟ್ಟು ಬರೋದಾದರೆ ಬಾ, ಮದುವೆ ಆಗೋಣ ಅಂದಿದ್ದ. ನನಗೆ ಅವನನ್ನು ಬಿಡೋಕೆ ಆಗ್ತಿರಲಿಲ್ಲ. ಸೊ ಇಬ್ಬರೂ ಮಕ್ಕಳನ್ನು ನಾನು ಸಾಯಿಸಿ ಅವನ ಜೊತೆ ಮದುವೆ ಆಗಿಬಿಡೋಣ ಅಂತ ನಾನೇ ಪ್ಲಾನ್ ಮಾಡಿದ್ದೆ ಅಂತ ಮುಸ್ಕಾನ್ ಸ್ವಲ್ಪವೂ ನಾಚಿಕೆ ಇಲ್ಲದೆ ಪೊಲೀಸರ ಮುಂದೆ ಹೇಳಿದ್ಲು. ಅವತ್ತು ಜೂನ್ 19, 2025 ವಸೀಂ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದ. ಆ ಟೈಮಲ್ಲೇ ಜುನೈದ್ ಮನೆಗೆ ಬಂದಿದ್ದ. ಬರ್ತಾ ಮಕ್ಕಳಿಗೋಸ್ಕರ ರಸಗುಲ್ಲ ತಂದಿದ್ದ. ಸ್ವೀಟ್ ಜೊತೆಗೆ ಒಂದು ಕೀಟನಾಶಕ ಕೂಡ ತಂದಿದ್ದ. ಆ ಕೀಟನಾಶಕನ ನಾನು ರಸಗುಲ್ಲ ಜೊತೆ ಸೇರಿಸಿ ಅದನ್ನು ಮಕ್ಕಳಿಗೆ ತಿನ್ನಿಸ್ಬಿಟ್ಟೆ. ರಸಗುಲ್ಲ ತಿನ್ನಿಸಿ ಮಕ್ಕಳನ್ನು ಮಲಗಿಸ್ಬಿಟ್ಟೆ. ತಿಂದ ಸ್ವಲ್ಪ ಹೊತ್ತಲ್ಲೇ ಮಕ್ಕಳು ಸತ್ತೋದ್ರು. ಗಂಡ ವಸೀಂ ಡೈಲಿ ಮಕ್ಕಳ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ದ. ಕೊಲೆಯಾದ ದಿನಾನೂ ಮಕ್ಕಳನ್ನು ತೋರಿಸು, ಮಾತಾಡಿಸು ಅಂದ. ಆಗ ನಾನು ಟೀ ಬಿಸ್ಕೆಟ್ ಕಥೆ ಕಟ್ಟಿದ್ದೆ ಅಂತ ಪೊಲೀಸರ ಹತ್ರ ಮುಸ್ಕಾನ್ ತನ್ನ ಪಾಪದ ಕೆಲಸದ ಬಗ್ಗೆ ಹೇಳಿದ್ದಾಳೆ. ವಿಸ್ರಾ ರಿಪೋರ್ಟ್ನಲ್ಲಿ ಮಕ್ಕಳ ಸಾವಿನ ಎಕ್ಸಾಕ್ಟ್ ಕಾರಣ ಗೊತ್ತಾಗಿದೆ. ಸದ್ಯ ಪೊಲೀಸರು ಮುಸ್ಕಾನ್ ಮತ್ತು ಜುನೈದ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಇಬ್ಬರು ಸೇರ್ಕೊಂಡು ಮುಗ್ಧ ಮಕ್ಕಳನ್ನ ಕೊಂದ್ರು. ಇಬ್ಬರಿಗೂ ಒಂಚೂರು ಪಶ್ಚಾತ್ತಾಪ ಇರಲಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಪಾಪ ಆ ಮಕ್ಕಳು ಏನು ತಪ್ಪು ಮಾಡಿದ್ವು? ಜೊತೆಯಲ್ಲಿ ಬಾಳಕ್ಕೆ ಇಷ್ಟ ಇರಲಿಲ್ಲ ಅಂದಮೇಲೆ ಎಲ್ಲಾದರೂ ಓಡ್ ಹೋಗಿ ತನಗಿಷ್ಟದವರ ಜೊತೆ ಬದುಕಬೇಕು. ಅದು ಬಿಟ್ಟು ಹೀಗೆ ಕೊಲೆ ಮಾಡೋದು ಎಷ್ಟು ಸರಿ? ಪಾಪ ವಸೀಂ ಅಮಾಯಕ. ಓಡ್ ಹೋಗಿದ್ದವಳನ್ನ ಮತ್ತೆ ಕರ್ಕೊಂಡು ಬಂದು ಅವಳ ತಪ್ಪು ಕ್ಷಮಿಸಿ ಮತ್ತೆ ತನ್ನ ಹೃದಯದಲ್ಲಿ ಮನೆಯಲ್ಲಿ ಜಾಗ ಕೊಟ್ಟು ಪ್ರೀತಿಯಿಂದ ಸೇರಿಸ್ಕೊಂಡಿದ್ದ. ಅವನಿಗೇನು ಗೊತ್ತಿತ್ತು ತಾನು ಮನೆಗೆ ಸೇರಿಸ್ಕೊಳ್ತಾ ಇರೋದು ಹೆಂಡತಿಯನ್ನಲ್ಲ, ಪಿಶಾಚಿಯನ್ನ ಅಂತ. ಇದರಲ್ಲಿ ಮುಸ್ಕಾನ್ ತಂದೆ ತಾಯಿ ತಪ್ಪೂ ಕೂಡ ಇದೆ ಅಲ್ವಾ? ತನಗೆ ವಸೀಂ ಇಷ್ಟ ಇಲ್ಲ, ಜುನೇದ್ ಜೊತೆ ಮದುವೆ ಮಾಡಿಸಿ ಅಂದಾಗ ಹೇಗೋ ನಿನ್ನ ಹಣೆ ಬರಹ, ಹೋಗು ಅವನ ಜೊತೆ ಬದುಕು ಅಂತ ಬಿಡಬಹುದಿತ್ತಲ್ವಾ? ಈ ಪ್ರಕರಣದ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ. Thank you so much.